ಇನ್ನು ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಇಷ್ಟು ದಿನ ಸಾಡೆ ಸಾತ್ ಶನಿ ಬಹಳಷ್ಟು ತೊಂದರೆ, ತಾಪತ್ರಯ, ನಾನಾ ರೀತಿಯ ಹಿಂಸೆ, ಅನ ಅನಾನುಕೂಲಗಳಾಗುತ್ತೆ. ಯಾಕೆಂದ್ರೆ ರಾಶಾಧಿಪತಿ ಶನಿ ಅಲ್ವಾ ನಿಮಗೆ. ಈಗ ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ, ಐಶ್ವರ್ಯ ತಾನಾಗಿಯೇ ಒಲಿದು ಬರ್ತಕ್ಕಂಥದ್ದು. ಆದರೆ ಗುರು ಬಲ ಅಂತಕ್ಕಂಥದ್ದು ಸ್ವಲ್ಪ ಇಲ್ಲ. ಡಿಸೆಂಬರ್ ಐದರ ನಂತರ ಗುರು ಬಲ ಅಂತಕ್ಕಂಥದ್ದು ಬರುತ್ತೆ, ಅನುಕೂಲಗಳು ಜಾಸ್ತಿ ಆಗುತ್ತೆ, ಅನಾನುಕೂಲಗಳು ಎಲ್ಲ ಕಮ್ಮಿ ಆಗುತ್ತೆ, ಅನುಕೂಲಗಳು ಪ್ರಾಪ್ತಿ ಆಗ್ತಕ್ಕಂಥ ಒಂದು ಇದಾಗುತ್ತೆ. ಆದರೆ ಚಂದ್ರನ ಕ್ಷೇತ್ರದಲ್ಲಿ ಇರೋದ್ರಿಂದ, ಗುರು ಸಂಚಾರವನ್ನು ಮಾಡೋದ್ರಿಂದ ನವೆಂಬರ್ ಮಾಸದಲ್ಲಿ ಬಹಳಷ್ಟು ಅನುಕೂಲಗಳನ್ನು ಪಡಿತಕ್ಕಂಥದ್ದು. ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತ ಜ್ಯೋತಿಷ್ಯ ಭಾಗ ಹೇಳುತ್ತೆ. ಆದರೆ ನಿಮ್ಮ ನಿಮ್ಮ ಜಾತಕವನ್ನ ಪರಿಶೀಲನೆಯನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಯಾವ ಲಗ್ನದಲ್ಲಿ, ಯಾವ ಗ್ರಹದ ದಶೆಯಲ್ಲಿ, ಯಾವ ಭುಕ್ತಿಯಲ್ಲಿ ನೀವು ಜನನವಾಗಿದ್ದೀರಾ, ಅದರ ಮೇಲೆ ನಿಮ್ಮ ಜಾತಕ ಅಂತಕ್ಕಂಥದ್ದಿರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಫಲಾಫಲಗಳು ಅಂತಕ್ಕಂಥದ್ದು ಜಾತಕದ ರೀತಿಯೂ ಕೂಡ ಫಲಾಫಲಗಳು ಬರುತ್ತೆ. ಆದರೆ ಒಟ್ಟಾಗಿ ರಾಶಿ ಫಲವನ್ನು ನಾವು ನೋಡಿದಾಗ ಮಕರ ರಾಶಿಯವರಿಗೆ ಬಹಳಷ್ಟು ಅನುಕೂಲಗಳು ಬರುತ್ತೆ. ಸದುಪಯೋಗವನ್ನು ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆದರೆ ಒಂದು ಸ್ನೇಹಿತರ ಜೊತೆ ಕಲಹಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸ್ವಲ್ಪ ಸಿಡುಕತನ, ಕೋಪ ಅಂತಕ್ಕಂಥದ್ದು ಹೆಚ್ಚು ಮಾಡ್ಕೋತೀರಾ, ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಶಾಂತ ರೀತಿಯಿಂದ ವರ್ತಿಸಿ. ಮೂಗಿನ ಮೇಲೆ ಕೋಪ ತಟ್ಟಂತ ಹೇಳಿ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಬಡ್ದಾಡ್ಕೊಳ್ತಕ್ಕಂಥದ್ದು, ಬೈದಾಡ್ಕೊಳ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸಗಳನ್ನು ಮಾಡ್ಬಿಡ್ತೀರಾ. ಆ ರೀತಿ ಮಾಡಬೇಡಿ. ಅದರಿಂದ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಉತ್ಪತ್ತಿಯಾಗತ್ತೆ. ಒಟ್ಟಾಗಿ ಈ ಒಂದು ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಪ್ರತಿನಿತ್ಯ ಹನುಮ ಚಾಲೀಸ ಪಾರಾಯಣವನ್ನ ಮಾಡ್ತಕ್ಕಂಥದ್ದು. ಅಥವಾ ಅಯ್ಯೋ ಗುರುಗಳೇ, ಹನುಮ ಚಾಲೀಸ ಪಾರಾಯಣವನ್ನ ಮಾಡ್ಲಿಕ್ಕೆ ನಮ್ಮ ನಾಲ್ಗೆನೇ ತಿರ್ಗಲ್ಲ, ಏನ್ ಮಾಡಬೇಕು? ಆಂಜನೇಯ ದೇವಸ್ಥಾನ ಹತ್ರದಲ್ಲಿದೆಯಾ, ಹೋಗಿ ಸಿಂಧೂರದ ಹರಣೆ ಮಾಡ್ಕೊಳ್ಳಿ, ತೀರ್ಥಪ್ರಸಾದ ತಗೊಳ್ಳಿ. ಪ್ರತಿ ಶನಿವಾರ ನಿಮ್ಮ ಕೈಯಾರೆ ನೀವು ಬೆಳೆದಿರ್ತಕ್ಕಂಥ ನಾಟಿ ತುಳಸಿಯನ್ನ ಒಂದು ಮುಷ್ಟಿಯನ್ನ ಆಂಜನೇಯನ ಹೃದಯ ಭಾಗಕ್ಕೆ ಅರ್ಪಣೆಯನ್ನ ಮಾಡಿ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬಹಳಷ್ಟು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ.